ಈ ದಿವಸ ಸುಮಾರು ನಮ್ಮ ನ್ಯಾಯಾಧೀಶರು ಹಾಗೂ ನಮ್ಮ ಹಿರಿಯ ವಕೀಲರು ಎಲ್ಲರೂ ತಿಳಿಸ್ಕೊಟ್ಟಂಗೆ ಮಾನವ ಹಕ್ಕುಗಳ ಆಯೋಗ, ಈ ಮಾನವ ಹಕ್ಕುಗಳ ಆಯೋಗ ಯಾ ಯಾವುದಕ್ಕೋಸ್ಕರ ಬಂತು, ಏನು ಅದರಿಂದ ನಮಗೆ ಉಪಯೋಗ ಅಂತೇಳ್ಬಿಟ್ಟು ಏನೋ ಹೇಳ್ತಾ ಇದ್ದಾರೆ ಅಂತ ಕೇಳಿಸ್ಕೊಳ್ತಾ ಇದ್ದೀರಾ. ಮಾನವ ಹಕ್ಕುಗಳ ಆಯೋಗ ಯಾವ ರೀತಿ ಬ ಬೆಳಕಿಗೆ ಬಂತು ಅಂದರೆ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ. ಅದಕ್ಕಿಂತ ಮೊದಲು ನಮಗೆ ಸ್ವಾತಂತ್ರ್ಯ ಇರಲಿಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರವರೆಗೂ ಸ್ವಾತಂತ್ರ್ಯ ಇರಲಿಲ್ಲ. ಆವಾಗ ನಾವು ಬ್ರಿಟಿಷರ ಕೈಗಳಿಗೆ ಗುಲಾಮರಾಗಿ ಕೆಲಸ ಮಾಡಬೇಕಾಗಿತ್ತು. ಆವಾಗ ನಮಗೆ ಹಕ್ಕುಗಳಿತ್ತ, ಸ್ವಾತಂತ್ರ್ಯ ಇತ್ತ? ಇರಲಿಲ್ಲ. ಆವಾಗ ಏನು ಹೋರಾಟ ಮಾಡಿದ್ವಿ, ಸ್ವಾತಂತ್ರ್ಯ ಬೇಕು ಅಂತ ಹೇಳ್ಬಿಟ್ಟು ನಾವು ಹೋರಾಟ ಮಾಡಿದ್ವಿ. ಯಾವುದಕ್ಕೋಸ್ಕರ ಸ್ವಾತಂತ್ರ್ಯ ಬೇಕಾಗಿತ್ತು? ಅವ್ರು ಏನು ಹೇಳಿದ್ರೆ ಅವ್ರ ಕೈ ಕೆಳಗೆ ಕೆಲಸ ಮಾಡಬೇಕಾಗಿತ್ತು ಅವಾಗ. ಅದಕ್ಕೋಸ್ಕರ ನಮ್ಗೆ ಫ್ರೀಡಮ್ ಇಲ್ಲ. ನಾವು ಕೆಲಸ ಮಾಡಬೇಕಾದ್ರೆ, ನಾವು ಏನೇ ವಿದ್ಯಾಭ್ಯಾಸ ಮಾಡಬೇಕಾದ್ರೆ, ನಾವು ಸ್ವಲ್ಪ ಚೆನ್ನಾಗಿ ಆಗಬೇಕಾದ್ರೆಗನ ಅವ್ರು ಯಾವ ರೀತಿ ಅವರ ಹಿತರಕ್ಷಣೆಯಲ್ಲಿ ಅವರ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ರು. ಅದನ್ನೆಲ್ಲ ನಾನು ಬದಿಗೊತ್ತಿ ನಾವು ಸ್ವತಂತ್ರ ಬೇಕು, ನಾವು ಸ್ವತಂತ್ರರಾಗಿ ಬಾಳಬೇಕು ಅಂತ ಹೇಳ್ಬಿಟ್ಟು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯವನ್ನು ಪಡ್ಕೊಂಡ್ವಿ. ಆನಂತರ ಏನು ಮಾಡಿದ್ರು, ಸ್ವಾತಂತ್ರ್ಯ ಪಡ್ಕೊಂಡ್ರೆ ಸಾಲದು, ಸಾವಿರದ ಒಂಬೈನೂರ ಐವತ್ತರಲ್ಲಿ ಒಂದು ಕಾನ್ಸ್ಟಿಟ್ಯೂಷನನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸೊ ಕಾನ್ಸ್ಟಿಟ್ಯೂಷನ್ ಬಿಲ್ ಮಾಡಿಕೊಟ್ರು ನಮಗೆ. ಅದೇ ರೀತಿ ಕಾನೂನುಗಳನ್ನು ಬರೆದು ಕೊಟ್ಟರು. ಯಾಕೆ ಕಾನೂನುಗಳು ಬೇಕಾಗಿತ್ತು? ಸ್ವಾತಂತ್ರ್ಯ ಬಂತು ಹಂಗೆ ಇರ್ಬೋದಾಗಿತ್ತಲ್ವಾ? ಒಬ್ಬರು ದೊಡ್ಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ, ದಪ್ಪಕ್ಕಿರೋ ಶಕ್ತಿಶಾಲಿಗಳಿರ್ತಾರೆ. ಸಣ್ಣವ್ರ ಮೇಲೆ ಅವರ ಬಲ ಪ್ರಯೋಗ ಮಾಡಬಾರ್ದು, ಶ್ರೀಮಂತರು ಬಡವರ ಮೇಲೆ ಬಲ ಪ್ರಯೋಗ ಮಾಡಬಾರ್ದು. ಅದಕ್ಕೋಸ್ಕರ ಕಾನೂನು ಕಟ್ಟಳೆಗಳನ್ನು ತಂದರು. ಯಾಕೆ ಅಂತಂದ್ರೆ ನಾನು ದಪ್ಪಕ್ಕಿದ್ದೀನಿ, ಚೆನ್ನಾಗಿದ್ದೀನಿ ಅಂತಂದರೆ ಸಣ್ಣವ್ರನ್ನೆಲ್ಲ ಹೊಡೆದಾಕ್ಬೋದಾಗಿತ್ತು. ಅದಕ್ಕೆ ಅದ್ರ ಆ ಥರ ಹೊಡೆದ್ರೆಗನ ಅದಕ್ಕೊಂದು ಕಾನೂನು ಇರಬೇಕು. ಆ ಥರ ಕಾನೂನು ಉಲ್ಲಂಘನೆ ಆದಾಗ ಅವ್ರಿಗೆ ಶಿಕ್ಷೆ ಕೊಡುತ್ತೆ. ಅದಕ್ಕೆ ದೂರನ್ನು ಸಲ್ಲಿಸೋದಕ್ಕೆ ಒಂದು ಪೊಲೀಸ್ ಠಾಣೆ ಅಂತ ಹೇಳ್ಬಿಟ್ಟು ಪೊಲೀಸ್ ಠಾಣೆ ತೆರೆದ್ರು. ಯಾವುದಕ್ಕೋಸ್ಕರ? ಇವನು ಯಾರು ದೌರ್ಜನ್ಯವಾಗಿ ಅವಾಚ್ಯ ಶಬ್ದಗಳಿಂದ ಬೈದು ಅಕಸ್ಮಾತಾಗಿ ಅವ್ನಿಗೆ ತೊಂದರೆ ಕೊಟ್ಟರೆ ಅವನು ದೂರನ್ನು ಸಲ್ಲಿಸ್ಕೊಳ್ಳೋದಕ್ಕೆ ಪೊಲೀಸ್ ಠಾಣೆ ಇರುತ್ತೆ. ಪೊಲೀಸವರು ಆತನ ಮೇಲೆ ಕಾನೂನು ಕ್ರಮ ಜರುಗಿಸೋದಕ್ಕೆ ಅವ್ರಿಗೆ ಅಧಿಕಾರ ಇರುತ್ತೆ. ಆ ರೀತಿ ಯಾವ ಉಲ್ಲಂಘನೆ ಆಗಿದೆ ಅಂತಂದ್ರೆಗನ ಒಬ್ಬ ಮನುಷ್ಯ ಏಕಾಏಕಿ ಅವನೇನೋ ತಪ್ಪು ಮಾಡಿದಿರ ಅವನನ್ನು ಹೊಡೆದ್ರೆ ಅಥವಾ ಬೈದರೆ ಅಥವಾ ಹೀಯಾಳಿಸಿದ್ರೆ, ಅವನ ಆಸ್ತಿಯನ್ನು ಕಬಳಿಸಿದ್ರೆ, ಅವನು ಅವನ ಹಕ್ಕನ್ನು ಪಡ್ಕೊಳ್ಳೋದಕ್ಕೆ ಎಲ್ಲಿಗೆ ಹೋಗಬೇಕು ಅಂತಂದರೆ ದೂರು ದಾಖಲು ಮಾಡೋದಕ್ಕೆ ಯಾವ ಅಥಾರಿಟಿ ಇರುತ್ತೋ ಅದ್ರ ಮುಂದ್ಗಡೆ ಹೋಗೋದಕ್ಕೆ ಒಂದು ಅದು ಕಾನೂನಲ್ಲಿ ಅರ್ ಇದಿತ್ತು, ಅವಕಾಶ ಇತ್ತು. ಅದೇ ರೀತಿ ತನಗೆ ನಷ್ಟ ಆಗಿದೆ ಅಂತೇಳ್ಬಿಟ್ಟು ತನ್ನನ್ನು ಹೊಡೆದಿದ್ದಾರೆ ಅಂತೇಳ್ಬಿಟ್ಟು ಅದೇ ಪೊಲೀಸ್ ಠಾಣೆಗೆ ಹೋದಾಗ ಅವರು ಈತನನ್ನು ಹಿಡ್ಕೊಂಡು ಏನಾದರೂ ಹೊಡೆದ್ರೆ, ಆ ಥರ ಏನಾದರೂ ಈತನಿಗೆ ರಕ್ಷಣೆ ನೀಡಲಿಲ್ಲ ಅಂತಂದರೆ ಆವಾಗ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಾದ್ರೆ ನೀವು ಎಲ್ಲಿಗೆ ಹೋಗ್ಬೋದು ಅಂತಂದರೆ ಮಾನವ ಹಕ್ಕುಗಳ ಆಯೋಗಕ್ಕೆ ಹೋಗ್ಬೋದು.
ನಿಮಗೆ ಯಾರು ರಕ್ಷಣೆ ಕೊಡಬೇಕಾಗಿತ್ತೋ ಅವರ ಕಡೆಯಿಂದ ನಿಮಗೆ ರಕ್ಷಣೆ ಸಿಗಲಿಲ್ಲ ಅಂತಂದರೆ ಆನಂತರ ನೀವು ಎಲ್ಲಿಗೆ ಹೋಗ್ಬೋದು ಅಂತ ನಮ್ಮ ಅವ್ರ ಮೇಲೆ ದೂರನ್ನು ದಾಖಲು ಮಾಡಲು ಮಾನವ ಹಕ್ಕುಗಳ ಆಯೋಗಕ್ಕೆ ಹೋಗ್ಬೋದು. ಅದೇ ರೀತಿ ಒಬ್ಬ ತಹಶೀಲ್ದಾರ್ ಅವರು ಅಥವಾ ಇನ್ಯಾರೋ ಅದರ ರೆವಿನ್ಯೂ ಸಂಬಂಧಪಟ್ಟಂಗೆ ನಿಮಗೆ ಮೋಸ ಮಾಡಿ ದಾಖಲೆಗಳನ್ನು, ಸುಳ್ಳು ದಾಖಲೆಗಳನ್ನು ಕೊಟ್ಟಿರ್ತಾರೆ. ನೀವು ದೂರನ್ನು ದಾಖಲೆ ಕೊಡ್ತೀರ, ಅವರು ಅದರ ಮೇಲೆ ನಿಮಗೆ ಆ ಕಾನೂನನ್ನು ಬಿಟ್ಟು ಉಲ್ಲಂಘನೆ ಮಾಡಿದರೆ ಆವಾಗ ನಿಮಗೆ ಮಾನವ ಹಕ್ಕುಗಳಲ್ಲಿ ಉಲ್ಲಂಘನೆ ಆಗಿದೆ ಅಂತ ಅರ್ಥ. ಆವಾಗ ನೀವು ಮೇಲಿನ ಅಧಿಕಾರಿಗಳಿಗೆ ಅಥವಾ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರನ್ನು ಸಲ್ಲಿಸಿದರೆ ಅವರ ಮೇಲೆ ಕಠಿಣ ಕ್ರಮ ಕೈಗೊಂಡು ತನಿಖೆ ಮಾಡಿ ನಿಮಗೆ ನ್ಯಾಯ ದೊರಕಿಸಿಕೊಡುವಂಥ ಅವಕಾಶ ಇರುತ್ತೆ. ಆದ್ದರಿಂದ ಈ ಎರಡು ಮಾತುಗಳನ್ನು ಹೇಳಲು ಅವಕಾಶ ಮಾಡಿಕೊಟ್ಟಂಥ ವೇದಿಕೆ ಮೇಲಿರುವಂಥ ಗಣ್ಯರಿಗೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.